ಒಂದು ರಾತ್ರಿ ನೆಬೂಕದ್ನೆಚ್ಚರನಿಗೆ ಒಂದು ಭಯಾನಕ ಕನಸು ಬಿತ್ತು. ಅವನು ವಿವೇಕಿಗಳನ್ನು ಕರೆದು ಆ ಕನಸಿನ ಅರ್ಥವೇನೆಂದು ಕೇಳಿದನು. ಆದರೆ ಅವರಲ್ಲಿ ಯಾರಿಗೂ ಆ ಕನಸಿನ ಅರ್ಥ ಗೊತ್ತಾಗಲಿಲ್ಲ. ಕೊನೆಗೆ ರಾಜನು ದಾನಿಯೇಲನನ್ನು ಕರೆದನು. ನೆಬೂಕದ್ನೆಚ್ಚರನು ದಾನಿಯೇಲನಿಗೆ, ನಾನು ನನ್ನ ಕನಸಿನಲ್ಲಿ ಒಂದು ದೊಡ್ಡ ಮರವನ್ನು ನೋಡಿದೆ. ಅದು ಆಕಾಶ ಮುಟ್ಟುವಷ್ಟು ಎತ್ತರಕ್ಕೆ ಬೆಳೆಯಿತು. ಭೂಮಿಯ ಯಾವ ಮೂಲೆಯಿಂದ ನೋಡಿದರೂ ಅದು ಕಾಣಿಸ್ತಿತ್ತು. ಅದರಲ್ಲಿ ಹಚ್ಚ ಹಸಿರಿನ ಎಲೆ ಮತ್ತು ಹಣ್ಣುಗಳು ತುಂಬಿದ್ದವು. ಪ್ರಾಣಿಗಳು ಆ ಮರದ ನೆರಳಿನಲ್ಲಿ ಆಶ್ರಯ ಪಡ್ಕೊಂಡಿದ್ವು. ಪಕ್ಷಿಗಳು ಆ ಮರದ ಕೊಂಬೆಗಳಲ್ಲಿ ಗೂಡುಗಳನ್ನು ಕಟ್ಟಿಕೊಂಡು ವಾಸ ಮಾಡಿಕೊಂಡಿದ್ದವು. ಆಗ ಸ್ವರ್ಗದಿಂದ ಒಬ್ಬ ದೇವದೂತ ಬಂದು, ಆ ಮರವನ್ನ ಕಡಿದು ಹಾಕಿ, ಅದರ ರೆಂಬೆ ಕೊಂಬೆಗಳನ್ನ ಕತ್ತರಿಸಿ, ಆದರೆ ಅದರ ಬುಡವನ್ನ ಬೇರು ಸಮೇತ ಹಾಗೇ ಬಿಡಿ. ಆ ಬುಡಕ್ಕೆ ಕಬ್ಬಿಣ ಮತ್ತು ತಾಮ್ರದ ಪಟ್ಟಿ ಜಡಿಯಿರಿ. ಮನುಷ್ಯನ ಹೃದಯ ಹೋಗಿ ಅದಕ್ಕೆ ಪ್ರಾಣಿ ಹೃದಯ ಬರುತ್ತೆ. ಹೀಗೆ ಏಳು ಕಾಲಗಳು ಕಳೆಯುತ್ತೆ. ದೇವರು ಅಧಿಕಾರಿಯಾಗಿದ್ದಾನೆ ಮತ್ತು ಆತನು ಸಾಮ್ರಾಜ್ಯವನ್ನು ತನಗೆ ಇಷ್ಟ ಬಂದವರಿಗೆ ಕೊಡ್ತಾನೆ ಎಂದು ಎಲ್ಲರಿಗೂ ಗೊತ್ತಾಗುವುದು ಎಂದು ಹೇಳಿದನು. ಇದೇ ನನಗೆ ಬಿದ್ದ ಕನಸು ಎಂದನು. ಈ ಕನಸಿನ ಅರ್ಥ ಏನೆಂದು ಯೆಹೋವ ದೇವರು ದಾನಿಯೇಲನಿಗೆ ತಿಳಿಸಿದನು. ಇದನ್ನು ಅರ್ಥ ಮಾಡಿಕೊಂಡಾಗ ದಾನಿಯೇಲನಿಗೆ ತುಂಬಾ ಭಯವಾಯಿತು. ಅವನು ರಾಜನಿಗೆ, ನನ್ನ ಒಡೆಯ, ಈ ಕನಸು ನಿನ್ನ ಶತ್ರುಗಳ ಬಗ್ಗೆ ಆಗಿದ್ರೆ ಒಳ್ಳೇದಿತ್ತು. ಆದರೆ ಇದು ನಿನ್ನ ಬಗ್ಗೆ. ನಿನ್ನ ಕನಸಿನಲ್ಲಿ ಕಡಿದು ಹಾಕಲ್ಪಟ್ಟ ಆ ದೊಡ್ಡ ಮರ ನೀನೇ. ನೀನು ನಿನ್ನ ಸಾಮ್ರಾಜ್ಯವನ್ನು ಕಳೆದುಕೊಳ್ಳುವೆ ಮತ್ತು ಕಾಡು ಪ್ರಾಣಿಯಂತೆ ಹುಲ್ಲನ್ನು ತಿನ್ನುವೆ. ಆದರೆ ದೇವದೂತನು ಮರದ ಬುಡವನ್ನು ಹಾಗೇ ಬಿಡುವಂತೆ ಹೇಳಿದ್ರಿಂದ ಸ್ವಲ್ಪ ಸಮಯದ ನಂತರ ನೀನು ಮತ್ತೆ ರಾಜನಾಗುವೆ ಎಂದು ಹೇಳಿದನು.
ಇದಾಗಿ ಒಂದು ವರ್ಷದ ನಂತರ ನೆಬೂಕದ್ನೆಚ್ಚರನು ತನ್ನ ಅರಮನೆಯ ಮಹಡಿಯ ಮೇಲೆ ನಡೆದಾಡ್ತಾ ತನ್ನ ರಾಜ್ಯವಾದ ಬಾಬೆಲನ್ನು ನೋಡಿ, ಜಂಬದಿಂದ ನೋಡಿ, ನಾನು ಕಟ್ಟಿದ ಈ ಮಹಾ ಸಾಮ್ರಾಜ್ಯ, ನನ್ನಂಥ ರಾಜ ಬೇರೆ ಯಾರೂ ಇಲ್ಲ ಎಂದು ಕೊಚ್ಚಿಕೊಂಡನು. ಅವನು ಹೀಗೆ ಹೇಳುತ್ತಿರುವಾಗಲೇ ಸ್ವರ್ಗದಿಂದ, ನೆಬೂಕದ್ನೆಚ್ಚರನೇ, ನೀನು ನಿನ್ನ ಸಾಮ್ರಾಜ್ಯವನ್ನು ಕಳೆದುಕೊಂಡಿರುವೆ ಎಂಬ ಮಾತು ಕೇಳಿಸಿತು. ಆ ಕ್ಷಣವೇ ನೆಬೂಕದ್ನೆಚ್ಚರನು ಹುಚ್ಚನಾಗಿ ಕಾಡು ಪ್ರಾಣಿಯಂತೆ ವರ್ತಿಸಲು ಆರಂಭಿಸಿದನು. ಆಮೇಲೆ ಅವನು ತನ್ನ ಅರಮನೆ ಬಿಟ್ಟು ಕಾಡು ಪ್ರಾಣಿಗಳೊಟ್ಟಿಗೆ ಜೀವಿಸಬೇಕಾಯಿತು. ಅವನ ಕೂದಲು ಹದ್ದಿನ ರೆಕ್ಕೆಗಳಂತೆ, ಅವನ ಉಗುರುಗಳು ಪಕ್ಷಿಯ ಉಗುರುಗಳಂತೆ ಆಯಿತು. ಹೀಗೆ ಏಳು ವರ್ಷಗಳು ಕಳೆದ ಮೇಲೆ ನೆಬೂಕದ್ನೆಚ್ಚರನು ಮೊದಲಿನಂತಾದನು. ಯೆಹೋವನು ಅವನನ್ನು ಮತ್ತೆ ಬಾಬೆಲಿನ ರಾಜನಾಗಿ ಮಾಡಿದನು. ಆಗ ನೆಬೂಕದ್ನೆಚ್ಚರನು, ಸ್ವರ್ಗದ ರಾಜನಾದ ಯೆಹೋವನಿಗೆ ಸ್ತೋತ್ರ, ಯೆಹೋವನೊಬ್ಬನೇ ರಾಜನು ಎಂದು ನನಗೀಗ ಗೊತ್ತಾಯಿತು. ಆತನು ಅಹಂಕಾರಿಗಳನ್ನು ತಗ್ಗಿಸುತ್ತಾನೆ, ಸಾಮ್ರಾಜ್ಯವನ್ನು ತನಗೆ ಬೇಕಾದವರಿಗೆ ಕೊಡುತ್ತಾನೆ ಅಂದನು.